ಪ್ರಕಾರ ಒಂದು ನಲ್ವತ್ತು ಲಕ್ಷ ಅರ್ನ್ ಮಾಡ್ಬೋದು.
ನಲವ
ನೋಡ್ರಿ ಹೆಂಗಿದೆ ಜೀವಾಣುಗಳು ನೋಡ್ರಿ ಎಷ್ಟವಲ್ಲಿ ಇದೀವಿ.
ಹೌದು.
ಒಂದು ಒಂದು ಅರವತ್ತು ಎಪ್ಪತ್ತು ಗಿಡ ಇದೆ, ಅದು ಸಾವಯವ ಎಲ್ಲ ಮಲ್ಚಿಂಗ್ ಮಾಡಿದ್ವಿ ನೋಡಿ.
ಹಾ
ಇದೇನು ಎಗ್ ಫ್ರೂಟ್ಸ್ ಗೊತ್ತಾ, ನೋಡಿದ್ದೀರಾ ನೀವು?
ಹಾ
ಎಗ್ ಫ್ರೂಟ್ಸು ಅದ್ರ ಜೊತೆಲಿ ಹೋದ್ರೆ ಎರಡು ಈಲ್ಡ್ ಕೊಡ್ತವೆ. ಈಗ ನೋಡಿ, ನಾವು ಹನ್ನೆರಡು ಲಕ್ಷಕ್ಕೆ ಹನ್ನೊಂದುವರೆ ಲಕ್ಷಕ್ಕೆ ತೆಂಗು ಕೊಟ್ಟಿದ್ದೀವಿ, ಆರು ಚಿಲ್ಲರೆಗೆ ಅಡಿಕೆ ಮಾರಿದ್ದೀವಿ.
ಒಂದು ವರ್ಷಕ್ಕ ಸರ್?
ಒಂದು ವರ್ಷಕ್ಕೆ ಆರು ಚಿಲ್ಲರೆ ಅಡಿಕೆ ಮಾಡಿದ್ದೀವಿ.
ಹಾ
ಈ ಸರ್
ಏನಿಲ್ಲ
ಸ್ಟಾರ್ಟಿಂಗ್ ಇಂದಾನು ಉಳುಮೆ ಮಾಡಿಲ್ವಾ?
ಈ ತೆಂಗು ಕಬ್ಬು ತೆಗೆದ್ಮೇಲೆ ಇವತ್ತಿನವರೆಗೂ ಹತ್ತೊಂಬತ್ತು ವರ್ಷ ಆಗದೆ ಗೊತ್ತಿಲ್ಲ ನಾವು. ನಮ್ದು ಆರ್ನೂರು ಐನೂರ ಎಂಬತ್ತೈದರಿಂದ ಆರ್ನೂರು ಕಾಯಿಗೆ ಒಂದು ಕೊಬ್ಬರಿ, ಒಂದು ಕ್ವಿಂಟಲ್ ಕೊಬ್ಬರಿ ಬರುತ್ತೆ.
ಅಂದ್ರೆ ಬಿದ್ದಿದ್ನೇ ಕಟ್ ಮಾಡಿ ಹಾಕ್ಬಿಡ್ತೀರ ಅಲ್ಲಿ ನೀವು?
ಎಸ್ ಎಸ್ ಇಲ್ಲಿ ಈ ಗಿಡಗಳಿಗೆ ಮಾತ್ರ, ಬೇರೆದೆಲ್ಲ ಟ್ರಂಚ್ ಮಾಡಿದ್ರು ಟ್ರಂಚ್ಗೆ ಹಾಕ್ಬಿಡ್ತೀವಿ.
ಬಿದ್ದಿದ್ನೇ. ಹಾಂ ಹಾಂ
ಇಲ್ಲಿ ನೋಡಿ ಸರ್, ಇದು ಇದು ಮಾಯಿಶ್ಚರ್ ಫಿಕ್ಸ್ ಆಗಿದೆ. ಹಾಂ, ಅಂಡ್ then carbon ಇಲ್ಲ, ತಗೊಳ್ಳಿ ಸರ್, ಬೇಕಾದಷ್ಟಿದೆ ತಗೊಳ್ಳಿ ಸರ್.
ನೋಡಿ ಸರ್,
ಅಲ್ಲಿ ಕಾರ್ಬನ್ ಇದೆ, ಮತ್ತು ಹ್ಯೂಮಸ್ ಕ್ರಿಯೇಟ್ ಆಗಿದೆ, ಮತ್ತು ಮಾಯಿಶ್ಚರ್ ಫಿಕ್ಸ್ ಆಗಿದೆ.
ಎಷ್ಟು ಎಷ್ಟು ಕ್ಲಾರಿಟಿ ಇದೆ ಗೊಬ್ಬರ, ಚೂರು ಸ್ಮೆಲ್ಲು ಇಲ್ಲ.
ಇಲ್ವಲ್ಲ ಸ್ಮೆಲ್ ಆಗಿ ಬರ್ತದ್ರಿ.
ಹ್ಮ್
ಆ ಸ್ಮೆಲ್ಲೇ ಬರಲ್ಲ, ನ್ಯಾಚುರಲ್ ಅದು.
ಹ್ಞೂ
ಇದ್ರದ್ ವೇಸ್ಟೇಜ್ ಅಲ್ವಲ್ಲ ಅದು.
ನೋಡ್ರಿ ಹೆಂಗಿದೆ ಜೀವಾಣುಗಳು ನೋಡ್ರಿ ಎಷ್ಟವಲ್ಲಿ ಅಲ್ಲಿ ನೋಡ್ರಿ, ನಮ್ಗೇನು ಗೊತ್ತಿಲ್ಲ ಅವು.
ಹೌದೌದು. ನೋಡಿ, ಇರುವೆ ಇರುವೆ
ಇರು ಎಲ್ಲ ಇದೆ, ಒಂದೇ ಅಲ್ಲ ಎಲ್ಲ ಇದೆ.
ಸರ್, ಈ ಕೆಂಪಿರುವೆಗಳು ಬರ್ತಾವಲ್ಲ, ಅದೇನಕ್ಕೆ?
ಪ್ರಾಣಿ ಸಂಕುಲವೇ ಇದೆ ಅದ್ರೊಳಗಡೆ.
ಕೆಂಪಿರುವೆಗಳು ಬೇರೆ ಕಡೆ ಬರಲ್ಲ, ಅದು ಎಲ್ಲಿ ಡ್ರೈ ಇರ್ತದೆ ಅಲ್ಲಿ ಬರ್ತದೆ, ತೇವ ಇರ್ತದೆ ಬರಲ್ಲ ಬರಲ್ಲ.
ಹಾ, ತೇವ ಇದ್ರೆ ಬರಲ್ಲ. ಈ ಇದು ಚೆಂಜಿಗೆ ಅದೇನ್ ಸಮಸ್ಯೆ ಇಲ್ಲ, ಕೆಂಪಿರುವೆದೇ ದೊಡ್ಡ ಸಮಸ್ಯೆ ರೈತರಿಗೆ.
ಇಲ್ಲ, ಕೆಂಜಿಗೆ ಇರಬೇಕು ನನ್ನ ಪ್ರಕಾರ ಇರಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಅದು ಬೇರೆ ರೋಗಗಳನ್ನ ಕಂಟ್ರೋಲ್ ಮಾಡ್ತದೆ.
ಚೆಂಜಿಗೆ ಇರೋ ತೋಟ ಅಲ್ಲಿಗೆ ಆರೋಗ್ಯ ಇದೆ ಅಂತನಾ?
ಎಸ್, ಕೆಂಜಿಗೆ ಇರಬೇಕು.
ನಮಗ್ ತೊಂದರೆ ಕೊಡ್ತದಲ್ಲ ಸರ್ ಅದು,
ಏನು ಏನಾಗಿದೆ
ನಾವು ನಾವು ಪ್ರಕೃತಿ
ಕಚ್ಚೋದು
ಏನಾಗಿದೆ ಹೇಳಿ?
ತೊಂದರೆ ಕೊಡ್ತಾ ಇದೀವಿ
ಕಚ್ಚಬೇಕು ಸರ್.
ಕಚ್ಚೋದು ಇರೋದು.
ಈಗ ನಿಮ್ಗೆ ಕಚ್ಬಿಟ್ರೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಆಗುತ್ತೆ ಅದರಲ್ಲಿ.
ಹ್ಮ್
ಒಂದು ದಿನಕ್ಕೆ ಒಂದು ಹತ್ತಾರು ಕಚ್ಕೋಬೇಕು ನೀವು.
<laughs>
ಅವ್ರು ನಗ್ತಿರಲ್ರಿ, ನಾನು ದಿನ ಕಚ್ಕೋತೀನಲ್ಲ.
ಹೌದಾ?
ಹೌದು, ಎವರಿ ಡೇ. ಬನ್ನಿ ಸರ್.
ಸರ್. ಈಗ ಎಷ್ಟು ಕ್ರಾಪ್ ಇದೆ ಸರ್ ಇದು? ಎಷ್ಟು ತರ?
ನಮ್ಮಲ್ಲ ನೋಡಿ, ಮೂಲ ತೆಂಗು, ಎರಡನೇದು ಅಡಕೆ, ಮೂರನೇದು ಹತ್ತರಿಂದ ಹದಿನೈದು ವರ್ಷದ ಬಾಳೆ.
ಹಾ ಹಾ ಹ್ಮ್ ಹಾ
ಅದೇನು ಬಾಳೆ ಅಂತಲ್ಲ, ಬೇರೆ ಬಾಳೆ ಮಾಡಿದ್ದೀವಿ ಬಾಳೆ. ನಾಲ್ಕನೇದು ಕೊಕ್ಕೋ, ಐದನೇದು ಕಾಫಿ, ಆರನೇದು ನಿಂಬೆ.
ಹಾ ಹಾ
ನೋಡಿ, ಈ ಥರ ನಿಂಬೆ ಹಾಕ್ಬಿಟ್ಟಿದ್ದೀವಿ. ಒಂದು ಒಂದು ಅರವತ್ತು ಎಪ್ಪತ್ತು ಗಿಡ ಇದೆ, ಅದು ಸಾವಯವ ಎಲ್ಲ ಮಲ್ಚಿಂಗ್ ಮಾಡಿದ್ವಿ ನೋಡಿ.
ಹಾ
ನೀವು ಹೇಳಿದ್ರಲ್ಲ ಮಲ್ಚಿಂಗ್ ಮಾಡ್ಕೊಂಬಂದು ನೋಡಿ.
ಹೌದು.
ನಿಂಬೆ ನಿಂಬೆ ಮುಗಿತಿದ್ದಂಗೆನೆ ಜೈಕಾಯಿ, ಜೈಕಾಯಿ ಮುಗಿತಿದ್ದಂಗೆನೆ ಬಟರ್ ಫ್ರೂಟ್ಸು, ಮೆಣಸು, ಆ್ಯಂಡ್ then ಸಪೋಟ, ಮಾವು, ಮತ್ತು ಏಲಕ್ಕಿ, ಸಿಲ್ವರು, ಮತ್ತು ಇದು ಏನು ಟೀಕು ಟೀಕು, ಚಕ್ಕೆ, ಆಲ್ ಸ್ಪೈಸು,
ಹಾ ಹಾ
ವಾಟರ್ ಆಪಲ್ಲು ವಾಟರ್ ಆಪಲ್ಲು ಇದೆ ನಮ್ಮ ಹತ್ರ.
ಗೊತ್ತಾಯ್ತು.
ಆಮೇಲೆ ಇದೇನು ಎಗ್ ಫ್ರೂಟ್ಸ್ ಗೊತ್ತಾ, ನೋಡಿದ್ದೀರಾ ನೀವು?
ಹಾ,
ಎಗ್ ಫ್ರೂಟ್ಸು ಎಗ್ ಫ್ರೂಟ್ಸು ಇದೆ ನಮ್ಮ ಹತ್ರ. ಮೋಸಂಬೆ, ಕಿತ್ತಳೆ, ಇಂಗು, ಹಿಂಗೆ ಇನ್ನು ಬೇಕಾದಷ್ಟೆಲ್ಲ ವೆರೈಟೀಸ್ ಎಲ್ಲ ಇದ್ದಾವೆ.
ಹಣ್ಣಿನ ಗಿಡಗಳು, ಸ್ಪೈಸಸ್ ಅಲ್ಲೂ ಎಲ್ಲ ಎಲ್ಲ ವೆರೈಟೀಸ್ ಇದಾವೆ.
ಎಲ್ಲ ಎಲ್ಲ ಇದೆ, ಎಲ್ಲ ಎಲ್ಲ ಇದೆ.
ಫಸ್ಟ್ ಪ್ಲಾಂಟೇಶನ್ ಮಾಡಿದ್ ಯಾವ್ದು ಸರ್ ಇದ್ರಲ್ಲಿ ಖಾಲಿ ಲ್ಯಾಂಡ್ ತಗೊಂಡ್ಮೇಲೆ?
ಫಸ್ಟ್ ಶುಗರ್ ಕೇನು, ಕಬ್ಬು.
ಕಬ್ಬು. ಕಬ್ಬಿಂದ ಶುರು ಮಾಡಿ.
ಕಬ್ಬು ನೂರ ಹದಿನೈದು ಟನ್ ಬೆಳೆದಿದ್ದೆ ನಾನು ಒಂದು ಎಕರೆಗೆ. ಅವಾರ್ಡ್ಗೆ ಬಂಗಾರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಕೇವಲ ಹತ್ತೊಂಬತ್ತು ಕೆ ಜಿಲಿ ಹೋಗ್ಬಿಡ್ತು ನಂದು. ಒಂದು ಲಕ್ಷ ರೂಪಾಯಿ ಕ್ಯಾಶು ಅವಾರ್ಡ್ ಹೋಗ್ಬಿಡ್ತು. ಬೀದರ್ವನ್ಗೆ ಹೋಗ್ಬಿಡ್ತು ಯಾವನ್ಗೊಬ್ಬನಿಗೆ.
ಹಾ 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 ಹಾ
ಅಂದರೆ ನಾನು ಹೇಳ್ತಾ ಇರೋದು ಬಂಗಾರಪ್ಪನವ್ರು ಎಷ್ಟನೇ ಇಸ್ವಿಲಿ ಮುಖ್ಯಮಂತ್ರಿ ಆಗಿದ್ದು? ತೊಂಬತ್ತೈದು ತೊಂಬತ್ತಾರ
ತೊಂಬತ್ತೈದು ಒಳಗಡೆ ಇಲ್ಲ.
ಹ್ಞೂ ನೈಂಟಿ ಫೈವ್ ಒಳಗಡೆ. ಅವತ್ತೇ ಕಾಂಪಿಟೇಷನ್ ನಂದು Agriculture ಹೋಗ್ಬೇಕು ಅಂತ.
ಅದೇ ನೀವು ಹೇಳೋದು ನೈಂಟಿ ಒನ್ ಇಂದ ಬಂದೆ ನಾನು ಕೃಷಿ ಇದಕ್ಕೆ.
ಹಾಂ, ನೈಂಟಿ ಒನ್ ಬಂದು ನೈಂಟಿ ಫೈವ್ಗೆ, ನೈಂಟಿ ತ್ರೀ ನೈಂಟಿ ಫೋರ್ಗೆ ನನ್ನ ಕಾಂಪಿಟೇಷನ್ಗೆ ಹೋದೆ. ಶುಗರ್ ಕೇನು ಡಿಸ್ಟ್ರಿಕ್ಟ್ ಪ್ರೈಸ್ ಸಿಕ್ತು ನನಗೆ, ಬಟ್ ಸ್ಟೇಟ್ ಪ್ರೈಸ್ ಹೋಗ್ಬಿಡ್ತು ಹೋಗ್ಬಿಡ್ತು.
ಹಾ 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 ಸ್ಟೇಟ್ ಪ್ರೈಸ್ ಸಿಗ್ಲಿಲ್ಲ. ಅದಾದ್ಮೇಲೆ ತೆಂಗಿಗೆ ಬಂದಿದ್ದು ಎಷ್ಟು ವರ್ಷ, ಎಷ್ಟನೇ ವರ್ಷಕ್ಕೆ ಸರ್?
ತೆಂಗು ತೊಂಬತ್ತೈದು ತೊಂಬತ್ತಾರು
ಸೊ ಅದಾದ ಬೇಗ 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 ರಿಸರ್ಚಿಗೆ ಬಂದ್ಬಿಟ್ರಿ.
ಬಂದ್ಬಿಟ್ಟು. ಅದೇ ಹೇಳಿದ್ನಲ್ಲ, ಪುಟ್ಟೇಗೌಡರು ಅಂತ ನಮ್ಮ ಗುರುಗಳಿದ್ರು, ಅವ್ರು ಬಂದು ನನ್ನ ಕನ್ವರ್ಷನ್ ದಬ್ಬೆಘಟ್ಟ, ಅವರು ನನಗೆ ಕನ್ವರ್ಷನ್ ಮಾಡಿ ಹಿಂಗೆ ಮಾಡಬೇಕು ಅಂತ ಹೇಳಿ ಮೂವತ್ತ್ಮೂರು ಅಡಿಗೆ ಒಂದು ತೆಂಗು ಮಡಗಿಸಿ ಎಲ್ಲ ಮಾಡಿ ಅವ್ರು ಬರೋ ಪದೇ ಪದೇ ಬಂದು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ತಾರೆ ನನಗೆ.
ಸರ್ ಪುಟ್ಟಗೌಡರು ಅಂದ್ರೆ ನಮ್ಮ ದಬ್ಬಕಟ್ಟ
ತೆಂಗು ಆಯ್ತಿದ್ದಂಗೆನೆ ತೆಂಗು ಆದಮೇಲೆ ನಾವು ಬರೀ ತೆಂಗೆಲ್ಲ ಇದ್ದು ಅಡಿಕೆ ಯಾಕೆ ಮಾಡಬಾರ್ದು ಅಂತ ಅಡಿಕೆ ಕಾನ್ಸೆಪ್ಟ್ ಮಾಡ್ದು.
ಈಗ ಹಾ ತೆಂಗ್ ಹಾಕಿದ್ ಎಷ್ಟು ವರ್ಷಕ್ಕೆ ಹಾಕಿದ್ದು ಅಡಿಕೆ?
ತೆಂಗು ಹಾಕಿದ ಒಂದು ಹನ್ನೆರಡು ವರ್ಷ.
ಹನ್ನೆರಡು ವರ್ಷಕ್ಕೆ ಅಡಿಕೆ. ಅಡಿಕೆ ಆದ್ಮೇಲೆ ಹಣ್ಣಿನ ಬೆಳೆಗಳು ಎಲ್ಲ ಕಾಫಿ ನಿರಂತರ.
ಆಮೇಲೆ ಕಾಫಿ, ಕೊಕ್ಕೋ, ಮೆಣಸು ಇವೆಲ್ಲ ಆಲ್ ಸ್ಪೈಸ್ ಎಲ್ಲ ಏನೇನು ಬೇಕೋ ಅವೆಲ್ಲ ಹಾಕೊಂಡು.
ಡಿಸ್ಟೆನ್ಸ್ ಎಷ್ಟಿದೆ ಸರ್ ಒಂದ್ ತೆಂಗಿನ ಮರಕ್ಕೆ ಒಂದ್ ತೆಂಗಿನ?
ಮೂವತ್ತ್ಮೂರು,
ಮೂವತ್ತ್ ಮೂರು ಡಿ ಒಂದ್ ಕುಂಟೆಗೆ ಒಂದು ಅಂತೆ ಹಾಕಿದೀರಾ. ಸೊ ಈಗ ಟೋಟಲ್ ಫ್ಲಾಟ್ ಎಷ್ಟು ಎಕರೆ?
ಇದು ಇದು ಹದಿಮೂರು ಹನ್ನೆರಡು ಚಿಲ್ಲರೆ ಬರುತ್ತೆ.
ಹನ್ನೆರಡು ಚಿಲ್ಲರೆ. ಈಗ ಅಲ್ಲಿಗೆ ಎಷ್ಟು ಗಿಡಗಳು ಬಂತು?
ನಮ್ಮ ಈಗ ತೆಂಗಿನ ಗಿಡ ನಾನ್ನೂರು ಗಿಡ ಇದೆ ಇಲ್ಲಿ. ಕೆಳಗಡೆ ಒಂದು ಎಕರೆಗೆ ಭತ್ತ ಮಾಡ್ತಿದ್ದು, ಅದು ನೆಟ್ಟಿಲ್ಲ ಅಲ್ಲಿ. ನಾನ್ನೂರು ಗಿಡ ಇದೆ ತೆಂಗು.
ಕುಂಟೆ ಒಂದ್ರಂತೆ.
ಹ್ಞೂ, ಹನ್ನೆರಡು ಹಾಕ್ಲಿ ನಲ್ವತ್ತೆಂಟು ಬರಬೇಕು. ನಾನ್ನೂರು ಗಿಡ ಇದೆ, ಒಂದು ಎಪ್ಪತ್ತು ಗಿಡ ಅಲ್ಲಿ ನೆಟ್ಟಿಲ್ಲ, ಪ್ಲಾಂಟ್ ಮಾಡಿಲ್ಲ, ನಾನು ತೋರಿಸ್ತೀನಿ.
ಸರ್ ಇದು ನೀವು ಉಳುಮೆ ಅಂತೂ ಲೈಫಲ್ಲಿ ಇಲ್ಲ, ಟಿಲ್ಲರ್ ಗಿಲ್ಲರ್ ಇಲ್ಲ, ಏನಿಲ್ಲ.
ಇಲ್ವೇ ಇಲ್ಲ.
ಸ್ಟಾರ್ಟಿಂಗ್ ಇಂದಾನು ಉಳುಮೆ ಮಾಡಿಲ್ವಾ?
ಈ ತೆಂಗು ಕಬ್ಬು ತೆಗೆದ್ಮೇಲೆ ಇವತ್ತಿನವರೆಗೂ ಹತ್ತೊಂಬತ್ತು ವರ್ಷ ಆಗದೆ ಗೊತ್ತಿಲ್ಲ, ನಾವು
ತೆಂಗಿಗೆ ಉಳುಮೆನೆ ಮಾಡಿಲ್ಲ.
ಮಾಡಿಲ್ಲ.
ಈಗ ಹ್ಯೂಮಸ್ ಈಗ ಸರ್ ಈಗ ಹತ್ರಕ್ಕೆ ಹಾಕಿದಿರಲ್ಲ ಇದು ಗರಿಗಳನ್ನೆಲ್ಲ ಬುಡದ ಹತ್ರಕ್ಕೆ ಹಾಕಿದಾಗ ಬೇರೆಲ್ಲ ಮೇಲಕ್ಕೆ ಬರುತ್ತೆ, ಅಲ್ಲಿ ಮರ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾಂ, ಬರಲಿ ಬಿಡಿ, ಅದನ್ನ ಬಂದ್ರೆ ನಮ್ಗೇನು ತೊಂದರೆ? ಎಲ್ಲ ಅವೆಲ್ಲ ಸುಳ್ಳು, ಅವೆಲ್ಲ ಸುಳ್ಳು. ಬಂದು ಸೈಂಟಿಫಿಕ್ ಆಗಿ ಏನೋ ಹೇಳ್ತಾರೆ ಅವರು, ಅವೆಲ್ಲ ಏನಿಲ್ಲ ನೋಡಿ.
ಹಾ
ಬೇರಲ್ಲಿ ಮೂರು ವಿಧ ಇದೆ.
ಹಾ
ಒಂದು ಆ ಗಿಡ ಬದ್ರು ನಿಂತ್ಕೊಳ್ಳೋಕ್ಕೆ ನಾಟಿ ಬೇರು ಕೆಳಗಡೆ ಹೋಗುತ್ತೆ. ಇನ್ನೊಂದು ಅದಕ್ಕೆ ಏನೇನು ಬೇಕೋ ಎಲ್ಲ ಜಿ ನೀರು, ಅಲ್ಲಲ್ಲ ನೀರು ಮತ್ತು ಏನೇನು ಹೊಟ್ಟೆಗೆ ಏನು ಬೇಕೋ ಅದನ್ನ ಅದು ತಗೊಳಕ್ಕೆ ಪ್ರಯತ್ನ ಮಾಡ್ತದೆ.
ಕವಲು ಬೇರುಗಳು.
ಇನ್ನೊಂದು ಬರೀ ಗಾಳಿ ತಗೋತದೆ.
ಹೌದೌದು.
ಮೂರು ಬೇರಿದೆ, ಆ ಮೂರು ಬೇರು ಎಲ್ಲಿ ಬೇಕೋ ಅಲ್ಲಿ ತಗೋತದೆ, ಇಲ್ಲೇ ಬೇಕು ಅಂತೇನೋ.
ಕಂಪ್ಲೀಟ್ ವಾಟರ್ ಸಿಸ್ಟಮ್ ಬಂದು ಸ್ಪ್ರಿಂಕ್ಲರ್ ನಿಮ್ದು.
ಎಸ್, ನನ್ನ ಪ್ರಕಾರ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಯಾರು ತೋಟ ಮಾಡ್ತಾರೆ ಸ್ಪ್ರಿಂಕ್ಲರ್ ಮಾಡಬೇಕು.
ಹಾ, Sprinkler better,
sprinkler ಮಾಡಿದ್ರೆ ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರಕ್ಕೆ ಹದಿನೇಳರಿಂದ ಹದಿನೆಂಟು ಅಡಿ ದೂರದಲ್ಲಿ ಬೇರುಗಳಿರ್ತದೆ.
ಕರೆಕ್ಟ್.
ಅಂದರೆ ಸುತ್ತಳತೆ ಮೂವತ್ತು ಅಡಿ ಗಂಟಲು ಬರುತ್ತೆ. ಅಡಕೆ ಹನ್ನೆರಡರಿಂದ ಹದಿಮೂರು ಅಡಿ ಬರ್ತದೆ ಸುತ್ತಳತೆ. ಮತ್ತು ಬಾಳೆ ಮೂರಿಂದ ಮೂರುವರೆ ಅಡಿ ಬರ್ತದೆ. ಕಬ್ಬು ನಾಲ್ಕು ಅಡಿ ಬರ್ತದೆ, ಗೊತ್ತಾಗಲ್ಲ ಅಷ್ಟೇ.
ನಾಲ್ಕು ಕಡೆ
ನಾಲ್ಕು ಅಡಿ ಇರ್ತದೆ ಬೇರು, ಗೊತ್ತಾಗಲ್ಲ ನಮ್ಗದು. ಅದರಿಂದ ಬೇರ್ಗೆಲ್ಲ ನೀರು ಸಿಗಬೇಕು ಅಂದರೆ ಡ್ರಿಪ್ಪಲ್ಲಿ ಓನ್ಲಿ ಫಾರ್ this ಅಷ್ಟೇ ಇಷ್ಟಾಗಲ್ದೊಳಗೆ ಮಾತ್ರ ಇರ್ತದೆ ಅದು. ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಕೊಟ್ಟರೆ ಡ್ರಿಪ್ is number one.
Sir ಇದು ಸರ್ ಈ ಅಡಿಕೆ ಗಿಡ ಸಿಸ್ಟಮ್ ಮಾಡಿದ್ರಲ್ಲ ಈಗ, ಆ, ಇದು ನೀರು ಎಷ್ಟು ದಿನಕ್ಕೆ ಒಂದು ಟೈಮ್ ಕೊಡ್ತೀರಿ ಇದಕ್ಕೆ?
ಇಲ್ವಲ್ಲ? ಹಾಂ,
ಈಗ ಮಲ್ಚಿಂಗ್ ಸಿಸ್ಟಮ್ ಮಾಡ್ಬಿಟ್ಟು.
ಇಲ್ಲಿಗೆ ಐದು ದಿನಕ್ಕೆ ಬರುತ್ತೆ. ಈಗಾಗಲೇ ಒಂದು ಎರಡು ಮೂರನೇ ದಿವ್ಸಕ್ಕೆ ಹೋಗಿದೆ ಇಲ್ಲಿಗೆ.
ಹಾಂ.
ಕೆಳಗೆ ಒಂದು ಐದು ದಿವ್ಸಕ್ಕೂ ಆರು ದಿವ್ಸಕ್ಕೂ ಹೋಯ್ತದೆ. ಹೇಗೆ ಆಮೇಲೆ ಆರು ಆರನೇ ದಿವ್ಸಕ್ಕೆ ಬರ್ತದೆ.
ಎಲ್ಲಾ ಬೆಳೆಗಳಿಗೂ ಐದು ದಿನಕ್ಕೂ ಒಂದು ಸಲ ನೀರನ್ನ ನೀವು ಸರಬರಾಜು ಮಾಡ್ತೀರಾ.
ಎಸ್, ಕೊಟ್ಬಿಡ್ತೇವೆ.
ಒಂದು ಸರಾಸರಿ ಒಂದು ತೆಂಗಿನ ಮರದಿಂದ ಎಷ್ಟು ಕಾಯಿ ಬರ್ಬೋದು ನಿಮ್ಮ ಈ ಪದ್ಧತಿಲಿ?
ಈಗ ನಮ್ಮದು ನಾವು ಈಗ ಕಳೆದ ಎರಡು ವರ್ಷದಿಂದ ಯಾವಾಗ ಕೊಬ್ಬರಿ ರೇಟ್ ಬಿದ್ದೋಗ್ಬಿಡ್ತೋ ನಾವೆಲ್ಲ ಎಳ್ನೀರ್ಗೆ ಹೋಗ್ಬಿಟ್ಟು ನಾವು ನಾನ್ನೂರು ಗಿಡದಲ್ಲಿ ಏನು ಸರ್ ಅರವತ್ತರಿಂದ ಅರವತ್ತೆರಡು ಸಾವಿರ ಕೊಬ್ಬರಿ ಹಾಕ್ತಿದ್ದೆ ನಾನು.
ಹಾ ಹ್ಮ್ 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 ಹಾ ಅರವತ್ತರಿಂದ ಅರವತ್ತೆರಡು ಸಾವಿರ.
ಅರವತ್ತೆರಡು ಸಾವಿರ ಅರವತ್ತೆರಡು ಸಾವಿರ ಅಂದರೆ ನೂರ ಮೂರಿಂದ ನೂರ ನಾಲ್ಕು ಕ್ವಿಂಟಲ್ ಕೊಡ್ತಿದ್ದೆ. ನಮ್ದು ಆರುನೂರು ಐನೂರ ಎಂಬತ್ತೈದರಿಂದ ಆರುನೂರು ಕ ಕಾಯಿಗೆ ಒಂದು ಕೊಬ್ಬರಿ, ಒಂದು ಕ್ವಿಂಟಲ್ ಕೊಬ್ಬರಿ ಬರುತ್ತೆ. ನೂರು ಕ್ವಿಂಟಲ್ ಕೊಡ್ತಿದ್ದೆ. ಹದಿನೇಳು ಸಾವಿರ ರೂಪಾಯಿ ರೇಟ್ ಇದ್ದಾಗ ಹದಿನೇಳು ಲಕ್ಷ ತೊಗೊಂಬಂದೆ ನಾನು ಚನ್ನಪಟ್ಟಣದಲ್ಲಿ ಬಿಟ್ಟು. ಏಳು ಸಾವಿರ ರೂಪಾಯಿ ರೇಟ್ ಇದ್ದಾಗಲೂ ಬಿಟ್ಟು ಮೂರು ವರ್ಷ ಕಾದು ಹದಿನಾಲ್ಕು ಸಾವಿರ ರೂಪಾಯಿ ದುಡ್ಡು ತೊಗೊಂಡೆ.
ಅವರೇಜು ಒಂದ್ ಮರದಿಂದ ನೂರ ಐವತ್ತು ಕಾಯಿ.
ನೂರೈವತ್ತು ನೂರಅರವತ್ತು.
ಮಿಶ್ರ ಬೆಳೆ ಪದ್ಧತಿಗೂ ಈಗ ಬರೀ ತೆಂಗು ಅಡಿಕೆ ಹಾಕೋರ್ಗು ನೀವ್ ನಿಮ್ಮ ಅನುಭವದ ಮಾತುಗಳನ್ನ ಏನ್ ಹೇಳ್ತೀರಾ?
ಅಲ್ಲ, ಈಗ ನನ್ನ ಪ್ರಕಾರ ಮಿಶ್ರ ಬೆಳೆ ಮಾಡೋದು ರೈತನ ಹಣಕಾಸನ್ನ ದ್ವಿಗುಣ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಒಬ್ಬರು ಒಬ್ಬೊಬ್ಬ ರೈತ ಒಂದೊಂದು ಥರ ಮಾಡೋಕ್ಕೆ ಇಷ್ಟಪಟ್ಟಾಗ ಬರೀ ತೆಂಗೆ ಮಾಡಿದ್ರೆ ಅದ್ರಲ್ಲಿ ಬರ್ತಕ್ಕಂಥ ಆದಾಯ ಅಷ್ಟೇ ಕಡಿಮೆ ಕಡಿಮೆ.
ಕರೆಕ್ಟ್ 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 ಕಡಿಮೆ
ಈಗ ತೆಂಗು ಮತ್ತು ಅಡಿಕೆ ಎರಡನ್ನೂ ಭಾಳ ನೆಡಬಾರ್ದು ಅಂತ ಹಾರ್ಟಿಕಲ್ಚರ್ನವರು ವಿರೋಧ ಮಾಡ್ತಾರೆ.
ರೆಕಮೆಂಡ್ ಮಾಡ್ತಾರೆ, ಬೇಡ ಬೇಡ ಅಂತಾರೆ,
ಏ ಬೇಡ ನೆಡಬೇಡಿ ಕಣ್ರಿ ಎರಡು ಅಂತ. ಕಾರಣ ಏನು ಅಂದರೆ ಎರಡೂ ಜಿದ್ದಾಟ ಮಾಡ್ತವೆ ಅಂತೇಳಿ. ಅಡಿಕೆ ಏಕದಳ ಅಂದರೆ ಕಾಯಿ, ಮತ್ತು ತೆಂಗು ಏಕದಳ, ದ್ವಿದಳ ಅಲ್ಲ, ಅದು ಒಡೆಯಲ್ಲ ಕಾಯಿ.
ಹೊಡೆಯಲ್ಲ.
ಹಾಗಾಗಿ ಫೈಟ್ ಮಾಡ್ತವೆ ಜಾಸ್ತಿ ಬೇರಲ್ಲಿ. ಒಂದು ಲೈನ್ ಮಾಡಿಕೊಂಡು ಸಾವಯವ ಕೃಷಿ ಮಾಡಿದ್ರೆ, ಮನೆ ಗೊಬ್ಬರ ಹೆಚ್ಚಿಗೆ ಕೊಟ್ಟರೆ, ಜೀವಾಮೃತ ಮಾಡಿದ್ರೆ, ವೇಸ್ಟ್ ಡಿಕಾಂಪೋಸರ್ ಜೊತೆಲಿ ಹೋದರೆ ಎರಡು ಈಲ್ಡ್ ಕೊಡ್ತವೆ. ಈಗ ನೋಡಿ, ನಾವು ಹನ್ನೆರಡು ಲಕ್ಷಕ್ಕೆ ಹನ್ನೊಂದುವರೆ ಲಕ್ಷಕ್ಕೆ ತೆಂಗು ಕೊಟ್ಟಿದ್ದೀವಿ, ಆರು ಚಿಲ್ಲರೆಗೆ ಅಡಿಕೆ ಮಾರಿದ್ದೀವಿ ಒಂದು ವರ್ಷಕ್ಕೆ ಆರು ಚಿಲ್ಲರೆ ಅಡಿಕೆ ಮಾಡಿದ್ದೀವಿ.
ಒಂದು ವರ್ಷಕ್ಕ ಸರ್? ಹಾ
ಈ ಸರಿ ಮೆಣಸು ಒಂದು ಒಂದು ಎರಡು ಲಕ್ಷ ಸಿಗುತ್ತೆ. ಕಾಫಿ ಒಂದು ಒಂದು ಕಡಿಮೆ ಒಂದು ಫ್ಯೂ ಒಂದು ಒಂದು ನಾಲ್ಕು ಕ್ವಿಂಟಾಲ್ ಬಂದಿದೆ. ಇದಿದೆಯಲ್ಲ ಏನು ಕೊಕ್ಕೋ ಕೊಕ್ಕೋ ಹೇಳಿದೆ ನಿಮಗೆ ನಾನು.
ಹಾ ಇಲ್ಲ.
ಕೊಕ್ಕೋ ಈ ಸರಿ ಒಂದು ಕ್ವಿಂಟಾಲ್ ಬಂತು, ಮೂರುವರೆ ವರ್ಷದ ಗಿಡ ನಮ್ಮದು. ಮೂವತ್ತು ರೂಪಾಯಿ ಕೆ ಜಿ, ಇದು ಮುನ್ನೂರು ರೂಪಾಯಿ ಕೆ ಜಿ. ಒಂದು ಕ್ವಿಂಟಾಲ್ ಮೂವತ್ತು ಸಾವಿರ ರೂಪಾಯಿ ನನ್ನ ಅಕೌಂಟ್ಗೆ ಹಾಕವ್ರೆ.
ಟೋಟಲ್ ಎಲ್ಲಾ ಬೆಳೆಗಳಿಂದ ಸೇರಿ ಒಂದು ವರ್ಷಕ್ಕೆ ಆದಾಯ ಎಷ್ಟು ನಿರೀಕ್ಷೆ ಮಾಡ್ಬೋದು?
ನಮ್ಮದು ಈಗ ಒಂದು ಅಡಿಕೆ, ತೆಂಗು ಆ್ಯಂಡ್ then ಬೇರೆ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಎಲ್ಲ ಬೆಳೆನೂ ಇನ್ನೊಂದು ಮೂರು ವರ್ಷ ಬೇಕು ಬರಬೇಕಾದ್ರೆ. ಒಂದು ನಮ್ಮ ಹನ್ನೊಂದು ಚ ಹನ್ನೆರಡು ಎಕರೆಗೆ ನನ್ನ ಪ್ರಕಾರ ಒಂದು ನಲ್ವತ್ತು ಲಕ್ಷ ಅರ್ನ್ ಮಾಡ್ಬೋದು.
ನಲವತ್ತು ಲಕ್ಷ ಪ್ರೆಸೆಂಟ್ ಈಗ ಒಂದು ಇದ್ರಲ್ಲಿ ಇಪ್ ಈಗ ಇಪ್ಪತ್ತರ ಮೇಲೆ ಇದೀರಾ, ಇಪ್ಪತ್ತು ಲಕ್ಷ ಒಂದು
ಇಪ್ಪತ್ತು ಇಪ್ಪತ್ತರ ಮೇಲಿದ್ದೀವಿ ಈಗ. ಈಗ ಜೈಕಾಯಿ ಹಾಕಿದ್ದೀವಿ, ಜೈಕಾಯಿ ಕಾಯಿ ಶುರುವಾಗಿದೆ. ಅದೆಲ್ಲ ಬಂದರೆ ಅದೊಂದು ಐದು ಲಕ್ಷ ಬರುತ್ತೆ. ಬಟರ್ ಫ್ರೂಟ್ಸ್ ಸಪ್ರೇಟ್ ಮಾಡಿಸಿದ್ದೀನಿ, ಅದರಲ್ಲೊಂದು ಐದು ಲಕ್ಷ ಬರುತ್ತೆ. ಆ್ಯಂಡ್ then ಬೇರೆ ಈ ಅಡಿಕೆ ಇನ್ನೊಂದು ಸ್ವಲ್ಪ ನೆಟ್ಟಿದ್ದೀವಿ, ಇನ್ನೊಂದು ಎರಡು ಸಾವಿರ, ಅದು ಈ ಕ್ರಾಪ್ ಶುರುವಾಗುತ್ತೆ. ಎಲ್ಲ ಅಡಿಕೆ ಒಂದು ಹದಿನೈದು ಲಕ್ಷಕ್ಕೆ ಮಾಡ್ತೀವಿ, ತೆಂಗು ಒಂದು ಹನ್ನೆರಡು, ಇಪ್ಪತ್ತೇಳು, ಬಟರ್ ಫ್ರೂಟ್ಸ್ ಒಂದು ಐದು, ಜೈಕಾಯಿ ಒಂದು ಐದು, ಕಾಫಿ ಒಂದೆರಡು, ಕೊಕ್ಕೋ ಒಂದೆರಡು, ಇನ್ನು ಅದರ್ಸ್ ಅದು ಇದು ಮೆಣಸು ಎಲ್ಲ ಸೇರಿ ಒಂದೆರಡು ಮೂರು. ಫಾರ್ಟಿ ಲ್ಯಾಕ್ಸ್ ಕೊಳ್ಳೆ ಹೋಗಲೇಬೇಕು.
ಫಾರ್ಟಿ ಲ್ಯಾಕ್ಸ್ ಹೋಗಿ ಹೋಗುತ್ತೆ.
ಎಸ್, ಇಲ್ಲ ಲಾಸ್
ಈಗ ಎರಡು ತೆಂಗಿನ ಮರದ ಮಧ್ಯೆ ಒಂದು ಅಡಿಕೆಗೆ ಬಂದ್ ಅಡಿಕೆ ಮಾಡಿದಿರ ಈಗ ಪ್ರೆಸೆಂಟ್, ಈಗ ಒಂದು ನ್ಯೂ ಮೆಥಡ್ ಅಂತ ಮಾಡ್ತಾ ಇದೀರಾ. ಸೊ ಓಲ್ಡ್ ಈಗ ಹಳೆ ಒಂದ್ ಇದ್ರಲ್ಲಿ ಈಗ ಅಡಿಕೆ ಹಳೇದಿದೆ ಇದು. ಎರಡು ತೆಂಗಿನ ಮರದ ಮಧ್ಯೆ ಎಷ್ಟು ದಾಯ ಮಾಡಿದಿರ? ಎರಡು ಮಾಡಿದಿರಾ, ಒಂದ್ ಮಾಡಿದಿರಾ, ಅದ್ ಯಾವ ರೀತಿ?
ಇಲ್ಲ, ನಮಗೆ ಗೊತ್ತಿಲ್ಲದೇನೆ ಅದು ಎರಡೆರಡು ಮಾಡ್ಬಿಟ್ಟು, ಎರಡು ಮಾಡೋದ್ರಿಂದ ರೈತನ ನಷ್ಟ ಜಾಸ್ತಿ.
ಹಾ ಹಾ
ನೀವೆಷ್ಟೇ ಬೇಸಾಯ ಮಾಡೋದು ಚೆನ್ನಾಗಿ ಬರಲ್ಲ.
ಕರೆಕ್ಟ್.
ಯಾಕೆಂದರೆ ಒಂದೇ ಲೈನಲ್ಲಿ ಕೊಡೋ ಅಡಿಕೆ ಎರಡು ಲೈನಲ್ಲಿ ಕೊಡೋಕ್ಕಾಗಲ್ಲ. ಅದರಿಂದ ಒಂದೇ ಲೈನ್ ಮಾಡಬೇಕು, ಎರಡರ ಮಧ್ಯೆ ಒಂದು.
ಬೆಳಕು ಕಡಿಮೆ,
ಮೂವತ್ತ್ಮೂರಿದ್ರೆ ಒಂದು ಲೈನ್ ಮಾಡ್ಬೋದು, ನಲವತ್ತಿದ್ರೆ ಎರಡು ಮಾಡ್ಬೋದು, ತೊಂದರೆ ಇಲ್ಲ.
ಇಪ್ಪತ್ತಿಪ್ಪತ್ತು.
ಇಪ್ಪತ್ತಿಪ್ಪತ್ತು ಮಾಡಿ ಮಾಡ್ಬೋದು. ಈಗ ನೋಡಿ, ನಾವು ಒಂಬತ್ತು ಅಡಿ ಫಿಕ್ಸ್ ಮಾಡಬೇಕು, ನಾನು ಆರು ಅಡಿಗೆ ಹಾಕಿದ್ದೀನಿ ಇದನ್ನ.
ಹಾ
ಅಲ್ಲೇ ಕೃಷ್ಣಪ್ಪ, ಕಾರಣ ಏನು ಅಂತ ಹೇಳಿದ್ರೆ ಹತ್ತು ಗಿಡ ಜಾಸ್ತಿ ಆಯ್ತದೆ
ಹೌದು, ಅಡಿಕೆ ಒಂದೇನಾಗಿರೋದ್ರಿಂದ.
ಒಂದು ಲೈನ್ ಆಗಿರೋದ್ರಿಂದ, ಸಿಂಗಲ್ ಲೈನು. ಇದನ್ನು ನಿಮಗೆ ಪ್ರಾಕ್ಟಿಕಲ್ ಆಗಿ ನಾನು ತೋರಿಸ್ತೀನಿ ನಿಮಗೆ.
ಹಾ
ಎಲ್ಲಿ ಹೇಳಿ, ನಾವು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀವಲ್ಲ ಈಗ, ಪ್ರಾಕ್ಟಿಕಲ್ ಆಗಿ ಒಂದು ಲೈನ್ ಅಡಿಕೆಲಿ
ಇದ ಗುಂಡಿ ಎಷ್ಟು ಹೊಡೆದಿದ್ರಿ? ಇದು ಗಿಡ ನಡ್ಬೇಕಾದ್ರೆ ಎಷ್ಟು ಹೊಡೆದಿದ್ರಿ?
ಇಲ್ಲ ಟ್ರಂಚು ಟ್ರಂಚ್ ಹೊರ್ಸ್ ಒಳಗೆ ತುಂಬಿಟ್ಟಿದ್ದೀವಿ, ಕಾಯಿ ಮಟ್ಟೆ, ಗುದ್ಮಟ್ಟೆ, ಆಳು ಮೂಳು ಮರ, ಹಾಂ ಅಷ್ಟು ಒಂದು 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 ಎರಡು ಅಡಿ, ಒಂದೂವರೆ ಅಡಿ ಎಲ್ಲ ತುಂಬಿಟ್ಟು ಮ ಗೊಬ್ಬರ ಹಾಕಿ ಗಿಡ ನೆಟ್ಟು ಹಂಗೆ ನಾವೇನು ಮಣ್ಣು ಎಳ್ದಿಲ್ಲ ನೋಡಿ, ಒಂದು ಸ್ವಲ್ಪ ಎಳೆದು ಬಿಟ್ಬಿಟ್ಟಿದ್ದೀವಿ.
ಟ್ರಂಚ್ ಹೊಡ್ಸ್ಬಿಟ್ಟಿದ್ರಾ? ಟ್ರಂಚ್ ಎಷ್ಟು ಎಷ್ಟು ಹೊಡ್ಸಿದ್ರಾ? ಒಂದು ಮಂಡಿ ಉದ್ದ ಹೊಡ್ಸಿದ್ರಾ? ಎರಡು ಹೊಡ್ಸಿದ್ರಾ? ಅದ್ರೊಳಗೆ ಮೊದಲು ಸತ್ತೆ ಎಲ್ಲ ತುಂಬ. ಹಾ ಹಾ
ಮಳೆ ಊದಂಗೆ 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 ಅದೇ ಸೇರ್ಕೋಬೇಕು, ನಾವು ಸೇರ್ಸಕ್ಕೆ ಹೋಗಲ್ಲ
ಸರ್ ನೋಡಿ, ಈ ಮರದಲ್ಲಿ ಒಳ್ಳೆ ಹೆಜ್ಜೆನಿದೆ,
ಎಲ್ಲ. ಓ ಒಳ್ಳೇದು ಮಾಡಿದೆ ಕೃಷ್ಣಪ್ಪ.
ಒಳ್ಳೆ ಬ್ಯೂಟಿಫುಲ್ ಆಗಿದೆ.
ಅಲ್ಲ ನಾನು ತೋರಿಸಿತ್ತಿಲ್ಲ, ನೀನು ನಾನು ತೋರ್ಸೋದು ಒಳ್ಳೇದೇ. ಯಾಕೆ ಗೊತ್ತಾ, ಬೆಳಗ್ಗೆ ಏಳರಿಂದ ಏಳುವರೆ ಗಂಟೆಯಲ್ಲಿ ಹದ್ದು ಬಂದು ಹೊಡೆದು ಬಿಡ್ತವೆ, ಆಗ ನಮ್ಗೆ ಬಂದ್ಬಿಡ್ತವೆ.
ಹ್ಮ್ ಹಾ ಹಾ ಹೌದಾ?
ಓ ನಾನು ನೋಡೇ ಇಲ್ಲ, ಭಾರಿ ಅನುಕೂಲ ಮಾಡಿದ್ರಿ. ಈಗ ನಾನು ನೋಡ್ಕೊಂಡೇ ಹೋಗ್ಬೇಕು, ನಾನು ನೋಡಿರ್ಲಿಲ್ಲ ಆಗ.
ಕರೆಕ್ಟ್ ಸರ್. ಈಗ ನೀವು ಈಗ ಒಂದು ಮಲ್ಚಿಂಗ್ ಮಾಡಿದಿರಲ್ಲ ಸರ್, ಇದ್ರ ಜೊತೆಗೆ ಬೇರೆ ಏನಾದ್ರೂ ಒಂದು ಮೆನ್ಯೂರ್ಸ್ ಏನಾದ್ರೂ ಕೊಡ್ತೀರಾ?
ಹ್ಞೂ ನೋ ಇಲ್ವೇ ಇಲ್ಲ ಸಾರ, ರಾಸಾಯನಿಕ ಗೊಬ್ಬರ ಕೊಟ್ಟು ರಾಸಾಯನಿಕ ಗೊಬ್ಬರ ಕೊಟ್ಟೇ ಇಲ್ಲ.
ಏನು ಕೊಡೋದೇ ಇಲ್ಲ. ಅಲ್ಲ ಜೀವಾಮೃತ ಅಲ್ಲ ಅಲ್ಲ ರಾಸಾಯನಿಕ ಅಲ್ಲ ನಾನು ಹೇಳ್ತಿರೋ, ಜೀವಾಮೃತ ಇದನ್ನ ಹೇಳಿದ್ರಲ್ಲ ಮೆನ್ಯೂರ್, ಅದನ್ನ ಅದನ್ನ ನಾನು ಕೇಳ್ತಾ
ಜೀವಾಮೃತ ಮಾಡ್ತೀವಿ,
ಈಗ
ಇರೋದು.
ಜೀವಾಮೃತ ಇಲ್ಲ ಇಲ್ಲ ಹೊಯ್ತೀವಿ, ತೋರಿಸ್ತೀನಿ ನಿಮಗೆಲ್ಲ.
ತೆಂಗಿನವರಿಗೆ ಕೊಟ್ಬಿಡ್ತಾರೆ ಜೀವಾಮೃತ.
ಡ್ರಮ್ ಮಡಗಿದೀವಿ ಎಲ್ಲ. ಈ ಸ್ಪ್ರಿಂಕ್ ಅಲ್ಲಿ ನೋಡಿ, ಅಲ್ಲಿ ಒಂದು ಲೀಟ್ರು.
ಅದೇ ಅಲ್ಲಲ್ಲಿ ಡ್ರಮ್ ಇದಾವೆ. ಎಷ್ಟೆಷ್ಟು ಹಾಕ್ತೀರಾ ಸರ್ ಒಂದ್ ತೆಂಗಿನ ಮರಕ್ಕೆ? ಒಂದು ಲೀಟ್ರು.
ಸರ್, ಕೆಲವು ಅರ್ಕೆ
ಡೈರೆಕ್ಟ್ ಒಂದ್ ಲೀಟರ್ ರಾ ಇದನ್ನ ಹಾಕ್ತಿ ಯಾವ ತರ ಅದು?
ಇಲ್ಲ, ಅದೇ ಮಾಮೂಲಿ ಇನ್ನೂರು ಲೀಟ್ರ್ ನೀರಿಗೆ ಎರಡು ಇದು ಹಾಕಿ ಮಾಡ್ತೀವಲ್ಲ, ಅದು ಒಂದು ಇನ್ನೂ ಇನ್ನೂರು ಗಿಡಕ್ಕೆ ಸಿಗ್ತದೆ ಅದು.
ಹಾ, ಮಾಡಿದಿರ.
ಮಾಮೂಲಿ
ಒಂದ್ ಒಂದೊಂದೇ ಲೀಟರ್ನ ಹಾಕ್ತಾ ಬರ್ತೀರ ಅಷ್ಟೇ.
ತೆಂಗಿಗೆ ಒಂದು ಲೀಟ್ರ್ ಹಾಕ್ತೀವಿ, ಅಡಿಕೆಗೆ ಅರ್ಧ ಲೀಟ್ರ್ ಹಾಕ್ತೀವಿ.
ರೊಟೇಷನ್ ಸೈಕಲ್ ಒಂದು ತಿಂಗಳಿಗೆ ಎಷ್ಟು ಬಾರಿ ಹಾಕ್ತೀರಾ? ಒಂದ್ ಸತಿ ಹಾಕ್ ತಿಂಗಳಿಗೆ ಒಂದು ಬಾರಿ, ವರ್ಷಕ್ಕೆ ಮಾಮೂಲಿ ಹನ್ನೆರಡು ಸತಿ ಹಾಕ್ತೀರಾ ಅಷ್ಟೇ.
ಒಂದೇ ಸಾರಿ ತಿಂಗಳಿಗೆ ಒಂದೇ ಸಾರಿ. ಹಾಂ, ಈಗ ನಮ್ಮದು ಹದಿನೆಂಟು ಡ್ರಮ್ ಇದೆ.
ಹಾ,
ಹದಿನೆಂಟು ಹಳ್ಳಿ ಮೂವತ್ತಾರು, ಹದಿನೆಂಟು ಐದ್ಲಿ ನೂರಿಪ್ಪತ್ತು, ಮೂವತ್ತು ನಲವತ್ತೆಂಟು ಕೆ ಜಿ ಬೆಲ್ಲ, ಐವತ್ತು ಕೆ ಜಿ ಬೆಲ್ಲ ಬೇಕು ಒಂದು ಸಾರಿಗೆ. ಐವತ್ತು ಕೆ ಜಿ ಬೆಲ್ಲಕ್ಕೆ ಐವತ್ತೈದು ರೂಪಾಯಿ ನನಗೆ ಮೂರು ಸಾವಿರ ರೂಪಾಯಿ ಆಯಿತು. ಹನ್ನೆರಡು ಮೂರಲಿ ಮೂವತ್ತಾರು, ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿ. ಎಲ್ಲ ಲೆಕ್ಕ ಇಟ್ಕೋಬೇಕು ಸರ್.
ಅದಕ್ಕೆ ಅದಕ್ಕೆ ಕ್ಯಾಲ್ಕುಲೇಟಿವ್.
ಮೂವತ್ತಾರು ಸಾವಿರ ರೂಪಾಯಿ ಬೆಲ್ಲಕ್ಕೆ ಬೇಕು ನಮಗೆ.
ಈಗ ಆಲ್ರೆಡಿ ಇವಕ್ಕೂ ಜೀವಾಮೃತ ಕೊಟ್ಟಿದ್ದೀರಾ ಸರ್?
ಹಾಂ ಹಾಂ
ಹಾ, ಅದಕ್ಕೆ ಒಳ್ಳೆ ಕರುವಾಗವೆ ಗಿಡ.
ಒಂಬತ್ತು ತಿಂಗಳ ಗಿಡಗಳು ಹೆಂಗವೆ?
ನೋಡ್ರಿ, ಯಾವನ ಕರ್ಕೊಂಬನ್ರಿ, ಅವನು ಯಾವನು ಹೇಳ್ತಾನಲ್ಲ ಡಿಪಾರ್ಟ್ಮೆಂಟ್ ಅಂತ ಬರ್ಲಿ ಕಣ್ರಿ ಇಲ್ಲಿಗೆ ಬಂದಿದ್ದ ಮೊನ್ನೆ. ನೋಡಪ್ಪ ಅಂದೆ, ಸರ್ ನಿಮ್ಮ ಹತ್ರ ನಾವೇನು ಮಾತಾಡೋಕ್ಕಾಗಿಲ್ಲ ಬಿಡಿ ಸರ್. ಆಯ್ತು ಬಿಡಪ್ಪ ಅಂದೆ.
ಅಲ್ಲ ನಮ್ಮ.